ಹಾಯ್ ಎಲ್ಲರಿಗೂ, welcome back to UK vlogs Kannada YouTube channel. Hello, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ನಾನು ಆರಾಮದೀನಿ ನೋಡ್ರಿ, ನೀವು ಆರಾಮದೀರಿ ಅನ್ಕೋತೀನಿ ರೀ. ಇದು ಲಾಸ್ಟ್ ವಿಡಿಯೋದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಾನು ಲಾಸ್ಟ್ ವ್ಲಾಗ್ ಒಳಗೆ ಬರೀ ಪಲ್ಯ ಮತ್ತು ಸಾಂಬಾರು ಮಾಡೋದು ಅಷ್ಟೇ ತೋರಿಸಿದ್ದೆ. ಇದು ಒನ್ ಡೇ ವ್ಲಾಗೇ ಆಗಿರುತ್ತೆ, ಹಾಗಾಗಿ ಇದನ್ನು ಕಂಟಿನ್ಯೂ ಮಾಡಕತ್ತೀನಿ ರೀ. ಈ ಸದ್ಯ ನಾನು ಜೋಳದ ರೊಟ್ಟಿ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡೀನಿ. ರೊಟ್ಟಿ ಮಾಡೋಕ್ಕಿಂತ ಫಸ್ಟ್ ನಾನು ಕಟ್ಟಿನ ನೀಟಾಗಿ ಕ್ಲೀನ್ ಮಾಡ್ಕೋತೀನಿ ರೀ. ಅಲ್ಲಿ ಏನರೆ ಡಸ್ಟ್ ಅದು ಇತ್ತು ಅಂದರೆ ಎಲ್ಲ ಹೋಗಬೇಕು. ಫಸ್ಟ್ ವಾಟ್ರ್ ಹಾಕಿ ತೊಳ್ಕೊಂಡು ಆಮೇಲೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋತೀನಿ ರೀ. ಆಮೇಲೆ ನನ್ನ ಹತ್ರ ಒಂದೇ ಸೋಸುದಿತ್ತು, ಅದಕ್ಕೆ ಗೋಧಿ ಹಿಟ್ಟು ಜೋಳದ ಹಿಟ್ಟು ಎರಡು ಅದಾವಲ್ಲ, ಅದಕ್ಕೆ ನಾನು ಜೋಳದ ಹಿಟ್ಟನಾಗಿಂದ ತೆಗೆದು ಗೋಧಿ ಹಿಟ್ಟೊಳಗಿಟ್ಟು ಅದನ್ನು ಚೆನ್ನಾಗಿ ಸಾಣಿಸ್ಕೋಬೇಕ್ರಿ. ಅಂದರೆ ಸೀವ್ ಮಾಡ್ತೆ ಸೋಸ್ಕೋಬೇಕ್ರಿ. ಓಕೆ, ಚೆಂದಾಗಿ ಸೋಸ್ಕೊಂಡ್ವಿ ಅಂತಂದ್ರೆ ಅದರೊಳಗಿರುವಂಥ ಗೊಳ್ಳ ಅದೆಲ್ಲ ಹೋಗ್ತೈತಿ. ಫಸ್ಟ್ ಸೋಸ್ಕೊಂಡು ನಾವು ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನಾ ಇವತ್ತು ಒಂದು ಐದಾರು ರೊಟ್ಟಿ ಮಾಡತ್ತೀನಿ ರೀ. ಐದಾರು ಬೇಕಾಗಿಲ್ಲ ನನಗೆ, 4 ರೊಟ್ಟಿ ಅಷ್ಟೇ ಬೇಕು. ಬಟ್ ಒಂದೆರಡು ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ಸುಮ್ಮನೆ ಹಾಗೆ ಜಾಸ್ತಿ ಮಾಡಿರ್ತೀನಿ ನಾನು. ಎಕ್ಸ್ಟ್ರಾ ಇದ್ರೂ ಇರಲಿ ನಡಿತೈತಿ, ಕಡಿಮೆ ಬೀಳಬಾರ್ದು ಅಂತ ಹೇಳಿ ಮಾಡಿರ್ತೀನಿ ರೀ. ಹಾಗಾಗಿ 6 ರೊಟ್ಟಿದು ಹಿಟ್ಟು ನಾದತ್ತೀನಿ. ನನ್ನ ಹತ್ರ ಒಂದು ಮೆಷರಿಂಗ್ ಕಪ್ ಐತಿ. ಆ ಕಪ್ಪಿಂದ ನಾನು ಒಂದು ತೊಗೊಂಡೆ ಅಂತಂದ್ರೆ ನಮಗೆ 5 to 6 ರೊಟ್ಟಿ ಆಗ್ತಾವೆ. ಅದಕ್ಕೆ ಈ ಸದ್ ನಾನು ರೊಟ್ಟಿ ಮಾಡಕತ್ತೇಳಿ ಈ ಕಡೆ ಸಾಣಿಸ್ಕೊಳತ್ತೀನಿ ರೀ. ಮತ್ತು ಆ ಕಡೆ ಇದ್ರೆ ನಾನು ಬಿಸಿನೀರು ಕಾಯಕ್ಕೆ ಇಟ್ಟೀನಿ. ರೊಟ್ಟಿ ಮಾಡ್ಬೇಕಂದ್ರೆ ನಮ್ಗೆ ಜಿಗಿ ಹಾಕ್ಕೋಬೇಕು. ಜಿಗಿ ಹಾಕ್ಕೊಳ್ಳೋ ಸಂಬಂಧ ಒಂದು ಸ್ವಲ್ಪ 1 ಕಪ್ ಅಥವಾ ಹಾಫ್ ಕಪ್ ಅಷ್ಟು ನೀರನ್ನು ಬಿಸಿ ಮಾಡೋಕೆ ಇಟ್ಬಿಟ್ಟೀನಿ. ಅವು ನೀರು ಕುದ್ದು ಅಂತಂದ್ರೆ ಆವಾಗ ನಮ್ಗೆ ರೊಟ್ಟಿ ನಾವು ಬಡ ಬಡ ಮಾಡ್ಕೋಬೋದು. ಮತ್ತು ಬೆಲ್ಲೊಣ್ಗಿಲೇನು ಮಾಡ್ಕೋಬೋದು ರೀ. ನನಗೂ ಹಿಂಗೆ ಬಡ್ದು ಮಾಡೋಕೆ ರೊಟ್ಟಿ ಬರೋಂಗಿಲ್ಲ, ಹರಿತಾವೆ ಒಂದು ಸ್ವಲ್ಪ. ಅದಕ್ಕೆ ನಾನು ಜಿಗಿ ಹಾಕ್ಕೊಂಡಕ್ಕೆ ಬೆಲ್ಲೊಣ್ಗಿಲೇನೆ ರೊಟ್ಟಿ ಮಾಡ್ತೀನಿ. ನೀವು ಹಾಗೆ ಮಾಡಿರಿ, ಚಪಾತಿ ಮಾಡ್ದಂಗೆ ಈಸಿಯಾಗಿ ಆಗ್ತೈತಿ ಮತ್ತು ಹೆಲ್ತಿಗೂ ಚಲೋ ಅಂಥೇಳಿ ನಾನು ರೊಟ್ಟಿನೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಈಗ ಒಂದು ನೀರು ಎಲ್ಲ ಸೋಸ್ಕೊಂಡು ಹಿಂಗೆ ಗುಂಡಕ್ಕೆ ಮಾಡಿಕೊಂಡು ಬಿಸಿನೀರು ಹಾಕ್ಬೇಕ್ರಿ. ಹಾಕುವಾಗ ಫಸ್ಟ್ ನಾವು ಒಂದು ಸ್ಪೂನ್ ಯೂಸ್ ಮಾಡಬೇಕು. ಹಾಗೆ ಏನರ ಮಾಡಿದ್ವಿ ಅಂತಂದ್ರೆ ಕೈ ಸುಟ್ಟು ಬಿಡ್ತೈತಿ. ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಸ್ಪೂನ್ ತೊಗೊಂಡು ಅದನ್ನು ಚೆನ್ನಾಗಿ ಸ್ಪೂನ್ಲೇ ಮಿಕ್ಸ್ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಹಿಟ್ಟು ಆರೋ ತನಕ ವೇಟ್ ಮಾಡಬೇಕು. ವೇಟ್ ಮಾಡಿ ತಣ್ಣ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಬೇಕ್ರಿ ಹಿಟ್ಟು ಚೆಂದಾಗೆ. ಅದು ಭಾಳ ಗಟ್ಟಿ ಏನೂ ಆಗಬಾರ್ದು, ಭಾಳ ಅಳಸ್ನೂ ಆಗಬಾರ್ದು ರೀ. ಗಟ್ಟಿ ಆದ್ರೆ ನಡಿತೈತಿನ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮೆತ್ತಗೆ ಮಾಡ್ಕೊಬೋದು. ಅಳಸಾಯ್ತು ಅಂತಂದ್ರೆ ರೊಟ್ಟಿ ಮಾಡೋಕ್ಕೆ ಬರೋಂಗಿಲ್ಲ, ಹರಿದು ಬಿಡ್ತಾವೆ. ಅದಕ್ಕೆ ನಾನು ಒಂದು ಸ್ವಲ್ಪ ಗಟ್ಟಿನೇ ಮಾಡ್ಕೊಳತ್ತೀನಿ. ಎಕ್ಸ್ಟ್ರಾ ನೀರು ಇದ್ದಿದ್ದು ಚೆಲ್ಬಿಟ್ಟೆ. ಮತ್ತು ಈಗ ತಣ್ಣೀರು ತೊಗೊಂಡು ತಣ್ಣೀರಿಂದ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋತೀನಿ ರೀ. ನೋಡಿರಿ ಚೆಂದಾಗೆ ನಾದ್ರಿ ನೀವು, ಗಟ್ಟಿಗೆ ನಾದ್ರಿ ಅಂದ್ರೆ ಜಿಗಿ ಬರ್ತೈತಿ. ಮತ್ತು ಆ ಕಡೆ ಹಾಗೆ ಬಾಜುಕ ಹಂಚು ಕಾಯಕ್ಕೆ ಇಟ್ಬಿಡೋಣ. ಹಂಚು ಕಾಯ್ತಂದ್ರೆ ಜಲ್ದಿ ಆತವ ರೊಟ್ಟಿ, ಇಲ್ಲಾಂದ್ರೆ ಮತ್ತು ಹಂಚು ಕಾಯುತನ ನಾವು ವೇಟ್ ಮಾಡಬೇಕಾತೈತಿ. ನೋಡಿರಿ ನಾನು ಇಷ್ಟು ಚಂದಾಗೆ ನೀಟಾಗಿ ನಾದ್ಕೊಂಡೀನಿ.
ಈಗ ರೊಟ್ಟಿ ಮಾಡೋದು ಹೆಂಗಂತ ಹೇಳ್ತೀನಿ ಬರ್ರಿ. ಈಗ ಹಿಟ್ಟು ನಾದೋದಾಗೈತಲ್ರಿ, ಇದಕ್ಕೆ ಒಂದು ಸ್ವಲ್ಪ ಉಳ್ಳಿಗಳು ಮಾಡ್ಕೋಬೇಕು ನಾವು. ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋರಿ, ಅಂದ್ರೆ ರೊಟ್ಟಿ ತೆಳ್ಳಗಾತವ, ಇಲ್ಲಾಂದ್ರೆ ದಪ್ಪ ಆತವ. ನಿಮ್ಗೆ ಹೆಂಗೆ ಬೇಕಂಗೆ ಉಳ್ಳಿ ಮಾಡಿಕೊಂಡು ಸೈಡಿಗೆ ಇಟ್ಕೋರಿ. ನಾನು ಇಲ್ಲಿ ಒಂದು ನಾಲ್ಕೈದು ಆರು ರೊಟ್ಟಿ ಅಥವಾ ಅಷ್ಟು ಉಳ್ಳಿ ಮಾಡಿಕೊಂಡು ಸೈಡಿಗೆ ಇಟ್ಕೊಳತ್ತೀನಿ ರೀ. ಸೈಡಿಗೆ ಇಟ್ಟು ಒಂದು ಉಳ್ಳಿ ತೊಗೊಂಡು ಅದನ್ನು ಚೆಂದಾಗಿ ಇನ್ನೊಂದು ಸ್ವಲ್ಪ ಮಿದ್ಕೋಬೇಕ್ರಿ. ಮಿದ್ಕೊಂಡು ಬುಡಕ್ಕೆ ಹಿಟ್ಟು ಹಾಕಿ ಸ್ವಲ್ಪ ಕೈಲೇ ತಟ್ಟಬೇಕ್ರಿ. ಅಂದ್ರೆ ಬಳ್ಳಿಲೇನು ಒತ್ತಿದ್ರೂ ಬರ್ತೈತಿ. ನಿಮಗೆ ತಟ್ಟಕ್ಕೆ ಬರಲಿಲ್ಲ ಅಂದ್ರೆ ಬಳ್ಳಿಲೇ ಒತ್ತಿರಿ. ಒತ್ತಿ ಮ್ಯಾಗ್ನು ಒಂದು ಸ್ವಲ್ಪ ಹಿಟ್ಟು ಹಚ್ಚಿರಿ, ತಳಗೆ ಸ್ವಲ್ಪ ಹಚ್ಚಿರಿ. ತಳಗೆ ಜಾಸ್ತಿ ಹಚ್ಚಿರಿ ನಡಿತೈತಿ, ಬಟ್ ಮ್ಯಾಲ ಭಾಳ ಹಿಟ್ಟು ಹಚ್ಚಬಾರ್ದು. ಭಾಳ ಮ್ಯಾಗ ಹಿಟ್ಟು ಹಚ್ಚಿದ್ರೆ ರೊಟ್ಟಿ ಚಂದ ಆಗಂಗಿಲ್ಲ ರೀ. ಕೈಲಿ ಫಸ್ಟಿಗೆ ಒಂದು ಸ್ವಲ್ಪ ಮಾಡಿ ಬೆಲೊಣಗಿಲೆ ಸೈಡ್ಗೆ ತೀಡ್ಕೋತ ಬರ್ಬೇಕು ರೀ. ಸೈಡ್ ದಂಡಿ ತೀಡ್ಬೇಕು ಯಾವಾಗಲೂ ನಾವು. ಮಿಡಲ್ ಏನ್ರ ತೀಡ್ತೀವಿ ಅಂದ್ರೆ ಹರಿದು ಬಿಡ್ತೈತಿ. ನಾನು ಹಾಗೆ ಮಾಡ್ತೀನಿ ರೀ. ನಾನು ಹೀಗೆ ಕಲ್ಯಾತೀನಿ, ಹಾಗೆ ನಿಮಗೂ ಹೇಳಾಕತ್ತೀನಿ ರೀ. ನನಗೂ ಅಷ್ಟೇನು ಫುಲ್ ಪರ್ಫೆಕ್ಟಾಗಿ ಭಾಳಷ್ಟು ಮಾಡೋಕೆ ಬರಂಗಿಲ್ಲ ರೀ. ಅರ್ಧಂಬರ್ಧ ಬಂದಷ್ಟು ನೀಟಾಗಿ ಮಾಡ್ತೀನಿ ರೀ, ನಮ್ಗೆ ತಿನ್ನೋಕ್ಕಾಗುವಷ್ಟು. ನೋಡಿರಿ, ನಾನು ಈಗ ರೊಟ್ಟಿ ಮಾಡೀನಿ. ಈ ರೊಟ್ಟಿ ಬೇಯಿಸ್ಬೇಕ್ರಿ. ಈಗ ಆಗಿದ ರೊಟ್ಟಿ ಕೈ ಮ್ಯಾಗ ತೊಗೋಬೇಕ್ರಿ. ಕೈ ಮ್ಯಾಗ ತೊಗೊಂಡು ಅದನ್ನು ಹಂಚ ಜಾಸ್ತಿ ಕಾಯ್ದಿರಬೇಕು. ಜೋರಾಗಿ ಇಡ್ರಿ, ಒಲೆ ಕಡಿಮೆ ಇಟ್ರಂದ್ರೆ ನಡಂಗಿಲ್ಲ. ಜಾಸ್ತಿ ಇಟ್ಟು ಒಂದು ಕಾಟನ್ ಅರ್ಬಿ ತೊಗೊಂಡು ರೊಟ್ಟಿ ಹಾಕಿ ಮ್ಯಾಲಿನ ಸೈಡ್ ಅಪೋಸಿಟ್ ಸೈಡ ಅಲ್ಲಿ ಒಂದು ಸ್ವಲ್ಪ ನೀರು ಹಚ್ಚಬೇಕು. ಜಾಸ್ತಿನೂ ನೀರು ಹಚ್ಚಬೇಡ್ರಿ. ನೋಡಿ, ಫುಲ್ ರೊಟ್ಟಿ ತುಂಬ ಎಲ್ಲ ಕಡೆ ಆಗಂಗೆ ಒಂದು ಸ್ವಲ್ಪ ಕೋಲ್ಡ್ ನೀರು ಹಚ್ಬೇಕ್ರಿ, ಹಾಟ್ ಹಚ್ಚಬಾರ್ದು. ತಣ್ಣಗೆ ನೀರು ಹಚ್ಚಿ ಒಂದು ಸ್ವಲ್ಪ ಮ್ಯಾಗ ಒಣಗ್ದಂಗೆ ಆತೈತಿ. ಅವಾಗ ತಿರುವಿ ಹಾಕಿದ್ರಿ ಅಂದ್ರೆ ಚೆಂದಾಗೆ ರೊಟ್ಟಿ ಬೆಂದಿರ್ತೈತಿ. ಮತ್ತು ಒಂದು ಕರ್ಚಿಫ್ ತೊಗೊಂಡು ಅದನ್ನು ಉಲ್ಟಾ ಹಾಕಿ ಹೆಂಗೆ ಬೇಕು ಹಂಗೆ ಒತ್ತಿದ್ರಿ, ಒತ್ತಿ ಒತ್ತಿ ಬೇಯಿಸ್ತ್ರಿ ಅಂದ್ರೆ ರೊಟ್ಟಿ ಚೆನ್ನಾಗಿ ಆಗ್ತೈತಿ. ನೀವು ಈ ಥರ ರೊಟ್ಟಿ ಮಾಡಿರಿ. ನಾನಂತೂ ಹೀಗೆ ಮಾಡ್ತೀನಿ, ಚಂದ ಆಗ್ತೈತಿ. ನನ್ನ ರೊಟ್ಟಿ ಚಂದ ಆತಾವ್ರಿ ಮೆತ್ತಗೆ. ಈ ಹಂಚು ಹಿಂಗ್ಯಾಕೆ ಆಗ್ಯದತ್ ನೋಡಬೇಡ್ರಿ, ಅದು ಎಷ್ಟು ತಿಕ್ಕಿದ್ರೂ ಹಾಗೆ ಕಾಣಿಸ್ತೈತಿ. ಗಿಲಾಟಿನ ಹಂಚು ಐತಿ ಅದು. ಅದಕ್ಕೆ ನಾ ಎಷ್ಟು ಕ್ಲೀನ್ ಮಾಡತ್ತೀನಿ ರೀ, ಬಟ್ ಸ್ಟಿಲ್ ಅದು ಹೊಸದೇ ಐತಿ ಖರೆ, ಬಟ್ ಅದು ಕಲರ್ ಹಾಗೆ ಇರ್ತೈತಿ, ಹೋಗಲ್ಲಾಗೈತ್ರಿ. ಅದಕ್ಕೆ ಏನ್ರಿ ಮಾಡ್ಬೇಕಂತ ನಿಮ್ಗೆ ಗೊತ್ತಿತ್ತಂದ್ರೆ ನೀವು ನಂಗೆ ಹೇಳ್ಕೊಡ್ರಿ, ನಾನು ಕಲಿತೀನಂತ. ಈಗ ರೊಟ್ಟಿ ಮಾಡೋದಾಯ್ತು ನೋಡಿರಿ. ರೊಟ್ಟಿ ಮಸ್ತಾಗಿ ಚೆಂದಾಗಿ ಆಗೈತ್ರಿ. ಮತ್ತು ನಾನು ಅನ್ನಕ್ಕೆ ಇಡಬೇಕು. ಅದಕ್ಕೆ ನಾ ಆಗಲೇ ಪಲ್ಯ ಮಾಡಿದ್ದೆ, ಆ ಪಲ್ಯ ಮಾಡಿದ್ದು ತೊಳ್ಕೊಂಡು ಅನ್ನ ಮಾಡಕತ್ತೀನಿ ರೀ. ಈ ಸದ್ಯ ಅನ್ನ ಮಾಡೋಣ ಅಂತ ಬರ್ರಿ. ಸ್ವಲ್ಪ ಅಕ್ಕಿ ಹಾಕಿದೆ, ಒಂದು ಗ್ಲಾಸಷ್ಟು ಹಾಕಿ ತೊಳೆದು ಅದಕ್ಕೆ ಉಪ್ಪು ಹಾಕಿ ಕುಕ್ಕರ್ ಮ್ಯಾಗ ಇಟ್ಟೆ ರೀ. ಕುಕ್ಕರ್ ಸೀಟಿ ಹಾಕಿ ಇಟ್ಟೆ ರೀ. ಅನ್ನನೂ ರೆಡಿ ಐತ್ರಿ, ಈ ಕಡೆ ರೊಟ್ಟಿನೂ ರೆಡಿ ಆಗೈತಿ. ನಾನು ಲಾಸ್ಟ್ ವ್ಲಾಗ್ ಒಳಗೆ ಪಲ್ಯ ಮತ್ತು ಸಾಂಬಾರು ಮಾಡಿ ತೋರಿಸೀನಿ. ಇಷ್ಟು ಇವತ್ತಿಂದು ಊಟ ಆಗಿತ್ತು ರೀ. ಮತ್ತು ನಾನು ಈವ್ನಿಂಗ ಕಾಯಿಪಲ್ಲೆ ತರಕ್ಕೆ ಹೋಗಬೇಕು, ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ. ಅದನ್ನು ನನ್ನ ಹತ್ರ ವೀಡಿಯೋ ಐತಿ. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನನ್ನ ಡೈಲಿ ಲೈಫ್ ಸ್ಟೈಲ್ನ ನೀವು ನೋಡ್ಕೋಬೋದು. ಚೆನ್ನಾಗಿರುತ್ತಂತ ಅಂದ್ಕೊಂಡೀನಿ ರೀ. ನೀವು ನಂಗೆ ಸಪೋರ್ಟ್ ಮಾಡಿರಿ. Thank you so much for watching. ಇನ್ನೊಂದು ವಿಡಿಯೋ ಒಳಗೆ ಮತ್ತೆ ಸಿಗೋಣಂತ್ರಿ. ಅಲ್ಲಿ ತನಕ ಬಾಯ್.